ನಮ್ಮ ದೇಶ ವಿವಿಧ ಜಾನಪದ ಕಲೆಗಳೇ ನಮ್ಮ ಸಂಸ್ಕೃತಿ. ಶರಣಪ್ಪ ಕೊಟಗಿ, Independent Sangram News ಗೆ ಸ್ವಾಗತ. ನಮ್ಮ ದೇಶದಲ್ಲಿ ವಿವಿಧ ಜಾನಪದ ಕಲೆಗಳು ಸಂಸ್ಕೃತಿಯನ್ನ ಹಳ್ಳಿ ಸೊಗಡಿನ ಜಾನಪದ ಮತ್ತು ಚುಟುಕು ಸಾಹಿತ್ಯ ಯುವ ಜನತೆಗೆ ತಿಳಿಸುವ ಅವಶ್ಯಕತೆ ಇದೆ ಎಂದು ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಮಟ್ಟದ ಸಮ್ಮೇಳನದ ಅಧ್ಯಕ್ಷರಾದ ಶರಣಪ್ಪ ಕೊಟಗಿರವರು ಹೇಳಿದರು. ಅವರು ಕನಕದಾಸರ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ಶ್ರೇಯಾ ಜನಸೇವಾ ಫೌಂಡೇಶನ್ ಮತ್ತು ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತು ಏರ್ಪಡಿಸಿದ್ದ ಮಹಾನಗರ ಜಿಲ್ಲಾ ಮಟ್ಟದ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಅವರು ಸಂಕ್ರಾಂತಿ ಹಬ್ಬದ ಸಂಭ್ರಮ ಸಡಗರದಿಂದ ಹಳ್ಳಿ ಸೊಗಡಿನ ಬಣ್ಣ ಬಣ್ಣದ ರೇಷ್ಮೆ ಸೀರೆ ಉಟ್ಟುಕೊಂಡು ಬಂದ ಎಲ್ಲಾ ಮಹಿಳಾ ಮಂಡಳದ ಅಧ್ಯಕ್ಷರು ಹಾಗೂ ಸದಸ್ಯರಿಗೆ ಸಂಕ್ರಮಣದ ಶುಭಾಶಯಗಳನ್ನು ತಿಳಿಸಿದರು. ಡಾಕ್ಟರ್ ಶಾಂತಣ್ಣ ಕಡಿವಾಳರವರು ಮಾತನಾಡಿ, ಸಾಹಿತ್ಯ ಆಸಕ್ತರು ಸಹಾಯ ಸಹಕಾರ ನೀಡುವುದರ ಮೂಲಕ ಚುಟುಕು ಸಾಹಿತ್ಯ ಪರಿಷತ್ತು ಬೆಳೆಸಬೇಕು. ಚುಟುಕು ಸಾಹಿತ್ಯ ಪರಿಷತ್ತು ಸಂಚಾಲಕರಾದ ಕೃಷ್ಣಮೂರ್ತಿ ಕುಲಕರ್ಣಿರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಮಾಜ ಸೇವಕರಾದ ರಮೇಶ್ ಮಹಾದೇವಪ್ಪ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಾನಪದ ಕಲಾವಿದರಾದ ರಾಮು ಮುಲಂಗಿ ಮಾತನಾಡಿ ಸಂಕ್ರಮಣದ ಮಹತ್ವವನ್ನು ತಿಳಿಸಿದರು. ಶ್ರೇಯ ಜನಸೇವಾ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ವಿಜಿ ಪಾಟೀಲ್ ರವರು ವಿವಿಧ ರಂಗಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಪ್ರಶಸ್ತಿ ನೀಡಿ ಗೌರವಿಸಿದರು. ಮಹಿಳಾ ಮುಖಂಡರಾದ ಪದ್ಮಜ ಉಮರ್ಜಿರವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಜಾನಪದ ಹಾಡುಗಳ ಸ್ಪರ್ಧೆಯ ನಿರ್ಣಾಯಕರಾದ ರವೀಂದ್ರ ಜಕಾತಿ, ವೆಂಕಟೇಶ್ ಕುಲಕರ್ಣಿ, ಸವಿತಾ ಕುಲಕರ್ಣಿ, ಗಂಗಯ್ಯ ಕುಲಕರ್ಣಿ ಗೌರವಿಸಲಾಯಿತು. ಹುಬ್ಬಳ್ಳಿ ಧಾರವಾಡ ಮಹಿಳಾ ಮಂಡಳದ ಸದಸ್ಯರು ಬಣ್ಣ ಬಣ್ಣದ ರೇಷ್ಮೆ ಸೀರೆ ಧರಿಸಿ ಸಂಕ್ರಾಂತಿ ಹಬ್ಬದ ಅಡುಗೆ ಉಡುಗೆ ಮತ್ತು ಸಂಕ್ರಾಂತಿ ಹಬ್ಬದ ಹಾಡುಗಳನ್ನು ಪ್ರಸ್ತುತಪಡಿಸಿದ್ರು. ವಿವಿಧ ಕಲಾವಿದರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಬೆಳೀತಾ ಇದೆ. ಇದಕ್ಕೆ ತಮ್ಮೆಲ್ಲ ಪ್ರೋತ್ಸಾಹ ಬಹಳ ಅವಶ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಾವು ನಮ್ಮ ಯುವ ಜನಾಂಗಕ್ಕೆ ಸಾಹಿತ್ಯದ ಬಗ್ಗೆ ಹೆಚ್ಚು ಮಾಹಿತಿಯನ್ನ ನಾವು ಕೊಡಬೇಕಾಗಿದೆ. ಚುಟುಕು ಸಾಹಿತ್ಯ ಪರಿಷತ್ ಅಂದ್ರೆ ಚುಟುಕು ಯಾವ ನಿಟ್ಟಿನಲ್ಲಿ ನಾವು ಚುಟುಕು ಸಾಹಿತ್ಯ ಪರಿಷತ್ ಚುಟುಕಾಗಿ ನಾವು ನಮ್ಮ ಯುವಕರಿಗೆ ಮಾತನಾಡಲಿಕ್ಕೆ ಬರುವಂತದ್ದು ಮತ್ತು ಚುಟುಕು ಸಾಹಿತ್ಯ ಅಂದ್ರೆ ಏನು ಅಂತ ಅನ್ನುವಂತಹ ವಿಷಯಗಳನ್ನು ನಮ್ಮ ಯುವ ಜನಾಂಗಕ್ಕೆ ನಾವು ಸರಿಯಾದ ನಿಟ್ಟಿನಲ್ಲಿ ಕೊಂಡೊಯ್ಯಬೇಕಾಗಿದೆ. ಮತ್ತು ಪುಸ್ತಕಗಳ ಮೂಲಕ ಮತ್ತು ಇನ್ನು ಹೆಚ್ಚು ಹೆಚ್ಚು ರೀತಿಯಲ್ಲಿ ಈ ಒಂದು ಚುಟುಕು ಸಾಹಿತ್ಯದಲ್ಲಿ ನಮ್ಮ ಯುವಕರಿಗೆ ಆಸಕ್ತಿ ಬರುವ ನಿಟ್ಟಿನಲ್ಲಿ ನಾವೆಲ್ಲ ಆ ಒಂದು ಆಸಕ್ತಿಯನ್ನು ಮೂಡಿಸಬೇಕಾಗಿದೆ. ಅದೆಲ್ಲ ನಮ್ಮ ಸಮಾಜದ ಕರ್ತವ್ಯ, ಸಂಘ ಸಂಸ್ಥೆಗಳ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ. ಈಗಾಗಲೇ ನಾವು ಒಂದು ಒಳ್ಳೆಯ ಮಾರ್ಮಿಕವಾಗಿ ಸಂಘ ಒಂದು ಉದ್ಘಾಟನೆಯನ್ನ ಮಾಡಿದ್ದೇವೆ. ಇದು ಹಿಂದಿನ ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಿ ಜರುಗಲಿ ಅಂತ ಈಗಾಗಲೇ ನಾವು ಉದ್ಘಾಟನೆ ಮಾಡಿದ್ದೇವೆ. ಈಗ ನಂತರ ಈ ಒಂದು ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದಂತ ಜನರನ್ನ ಗುರುತಿಸಿ ಅವರಿಗೆ ಸನ್ಮಾನ ಮಾಡುತ್ತಿರುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ. ಸಾಕಷ್ಟು ಜನ ಎಲೆ ಮನೆಗೆ ಕಾಯಿಯಂತೆ ಸಮಾಜದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅಂಥವರನ್ನ ಗುರುತಿಸಿ ನಾವು ಸಮಾಜದ ಮುಖ್ಯ ವಾಹಿನಿಗೆ ತರುವಂತಹ ಜವಾಬ್ದಾರಿ ನಮ್ಮೆಲ್ಲ ಸಂಘ ಸಂಸ್ಥೆಗಳ ಸಮಾಜದ ಮೇಲಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳಬಯಸ್ತಿದ್ದೇನೆ. ನಲ್ಲಿ ಬೆಳೀತಾ ಇದೆ. ಇದಕ್ಕೆ ತಮ್ಮೆಲ್ಲ ಪ್ರೋತ್ಸಾಹ ಬಹಳ ಅವಶ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಾವು ನಮ್ಮ ಯುವ ಜನಾಂಗಕ್ಕೆ ಸಾಹಿತ್ಯದ ಬಗ್ಗೆ ಹೆಚ್ಚು ಮಾಹಿತಿಯನ್ನು ನಾವು ಕೊಡಬೇಕಾಗಿದೆ. ಚುಟುಕು ಸಾಹಿತ್ಯ ಪರಿಷತ್ತು ಅಂದರೆ ಚುಟುಕು ಯಾವ ನಿಟ್ಟಿನಲ್ಲಿ ನಾವು ಚುಟುಕು ಸಾಹಿತ್ಯ ಪರಿಷತ್ತು ಚುಟುಕಾಗಿ ನಾವು ನಮ್ಮ ಯುವಕರಿಗೆ ಮಾತನಾಡಲಿಕ್ಕೆ ಬರುವಂಥದ್ದು ಮತ್ತು ಚುಟುಕು ಸಾಹಿತ್ಯ ಅಂದ್ರೆ ಏನು ಅಂತ ಅನ್ನುವಂಥ ವಿಷಯಗಳನ್ನು ನಮ್ಮ ಯುವ ಜನಾಂಗಕ್ಕೆ ನಾವು ಸರಿಯಾದ ನಿಟ್ಟಿನಲ್ಲಿ ಕೊಂಡೊಯ್ಯಬೇಕಾಗಿದೆ. ಮತ್ತು ಪುಸ್ತಕಗಳ ಮೂಲಕ ಮತ್ತು ಇನ್ನು ಹೆಚ್ಚು ಹೆಚ್ಚು ರೀತಿಯಲ್ಲಿ ಈ ಒಂದು ಚುಟುಕು ಸಾಹಿತ್ಯದಲ್ಲಿ ನಮ್ಮ ಯುವಕರಿಗೆ ಆಸಕ್ತಿ ಬರುವ ನಿಟ್ಟಿನಲ್ಲಿ ನಾವೆಲ್ಲ ಆ ಒಂದು ಆಸಕ್ತಿಯನ್ನು ಮೂಡಿಸಬೇಕಾಗಿದೆ. ಅದೆಲ್ಲ ನಮ್ಮ ಸಮಾಜದ ಕರ್ತವ್ಯ, ಸಂಘ ಸಂಸ್ಥೆಗಳ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ.
ಕಳೆದುಕೊಳ್ಳೋಣ, ಹೊಸ ಮನುಜರಾಗಿ ಮತ್ತೆ ಹೊಲಕ್ಕೆ ಬರೋಣ. ಹೊಲದಿ ದುಡಿದು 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 ಬ್ಯಾಸರಾಯಿತು, ಸಂಕ್ರಾಂತಿ ಕರಿ ಜಳಕಕ್ಕೆ ಹೊಲಕ್ಕೆ ಹೋಗೋಣ, ಸಂಕ್ರಾಂತಿ ಕರಿ ಜಳಕಕ್ಕೆ ಹೊಲಕ್ಕೆ ಹೋಗೋಣ. ಸೂರ್ಯದೇವ ಮಕರ ವ್ರತವನ್ನು ಬಿಡುವ, ಸಂಕ್ರಾಂತಿ ವ್ರತಕ್ಕೆ ಚಲಿಸಿ ಬಿಡುವ. ಈ ದಿನಕ್ಕೆ ಮಕರ ಸಂಕ್ರಾಂತಿ ಎನ್ನುವರು, ಕರಿ ಹಬ್ಬ ಭೋಗಿ ಹಬ್ಬ ಎಂದು ಕರೆವರು. ಹೊಲದಿ ದುಡಿದು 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 ಬ್ಯಾಸರಾಯಿತು, ಹೊಲದಿ ದುಡಿದು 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 ಬ್ಯಾಸರಾಯಿತು. ಸಂಕ್ರಾಂತಿ ಕರಿ ಜಳಕಕ್ಕೆ ಹೊಳೆಗೆ ಹೋಗೋಣ, ಸಂಕ್ರಾಂತಿ ಕರಿ ಜಳಕಕ್ಕೆ ಹೊಳೆಗೆ ಹೋಗೋಣ, ಸಂಕ್ರಾಂತಿ ಕರಿ ಜಳಕಕ್ಕೆ ಹೊಲಕ್ಕೆ ಹೋಗೋಣ. ಎಷ್ಟು ನಮ್ಮ ರೈತರು, ಭಾರತ ಕೃಷಿ ಪ್ರಧಾನವಾಗಿರ್ತಕ್ಕಂಥ ದೇಶ. ಈ ಭಾರತ ದೇಶದೊಳಗೆ ನಮ್ಮ ರೈತರು, ಅವರ ಜೊತೆಗಿರ್ತಕ್ಕಂಥ ಕುಂಬಾರರು, ಕಂಬಾರರು, ಚಮ್ಮಾರರು, ಉಪ್ಪಾರರು ಎಲ್ಲರೂ ಕೂಡ್ಕೊಂಡು ನಾವೆಲ್ಲರೂ ನೂರಷ್ಟು ಭಾಗ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವ ಹಾಗೆ ಜೀವನವನ್ನು ಮಾಡ್ತಕ್ಕಂಥ ದೇಶ ಯಾವುದಾದ್ರೂ ಇದ್ದರೆ ಅದು ಭಾರತ ದೇಶ. ಈ ನಮ್ಮ ರೈತರು ಕಾಲಕ್ಕೆ ತಕ್ಕಂತೆ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ. ಇದು ಚಳಿಗಾಲ. ಚಳಿಗಾಲದೊಳಗ ಮುಂಗಾರು ಪೀಕೆಲ್ಲ ಬಂದು ಕೈಯಾಗ ಒಕ್ಕಳ ಮಾಡಿ ಸುರಕ್ಕಿರ್ತಾವ. ಪುಣ್ಯಕ್ಷೇತ್ರಗಳಿಗೆ ಹೋಗಿ ಸ್ನಾನ ಮಾಡಿ ಇಡೀ ವರ್ಷ ಮಾಡಿರ್ತಕ್ಕಂಥ ಪಾಪಗಳನ್ನ ಕಳ್ಕೋಬೇಕಂತಕ್ಕಂಥ ಒಂದು ನಂಬಿಕೆ ಒಂದ್ ಕಡೆಗೆ ಆದ್ರೆ, ದಣಿ ಮಾಡಿಸಿಕೊಂಡು ದೇವರ ದರ್ಶನ ತಗೊಂಡು ಮತ್ತೆ ಹೊಸ ಮನುಷ್ಯರಾಗಿ ಬರೋಣ ಅಂತಕ್ಕಂಥ ನಂಬಿಕೆ ನಮ್ಮ ಜನಪದದಲ್ಲಿದೆ, ನಮ್ಮ ಭಾರತೀಯರಲ್ಲಿದೆ. ಆ ನಿಟ್ಟಿನೊಳಗ ನೋಡ್ರಿ, ನಾವೆಲ್ಲರೂ ಕೂಡಲ ಸಂಗಮಕ್ಕೆ ಹೋಗ್ತೀವಿ, ಕಾಶಿಗೆ ಹೋಗ್ತೀವಿ, ಆ ಗೋಕರ್ಣಕ್ಕೆ ಹೋಗ್ತೀವಿ, ಉಡುಪಿಗೆ ಹೋಗ್ತೀವಿ, ಬೇರೆ ಬೇರೆ ಸ್ಥಳಕ್ಕೆ ಹೋಗಿ ಸ್ನಾನ ಮಾಡಿ ದೇವರ ದರ್ಶನ ತಗೊಂಡು ಬಂದು ಬಿಟ್ಟಿವಿ ಅಂದ್ರೆ ಹೊಸ ಮನುಷ್ಯರಾಗ್ತಕ್ಕಂಥ ನಂಬಿಕೆ ಈ ಮಕರ ಸಂಕ್ರಾಂತಿ ಇದೆ. ಮಕರ ಸಂಕ್ರಾಂತಿಯ ಮೂಲ ಉದ್ದೇಶ ಸೂರ್ಯದೇವ ತನ್ನ ಪಥವನ್ನ ಬದಲಾಯಿಸ್ತಾನೆ. ಮಕರ ವೃತ್ತದಿಂದ ಸಂಕ್ರಾಂತಿ ವೃತ್ತಕ್ಕೆ ಬರೋದ್ರಿಂದ ಈ ಒಂದು ಪುಣ್ಯ ಒಂದು ಸ್ಥಳ ಐತಲ್ಲ, ಈ ದಿನವನ್ನ ಮಕರ ಸಂಕ್ರಾಂತಿ ದಿನ, ಮಕರ ಸಂಕ್ರಾಂತಿ ಹಬ್ಬ ಅಂತ ಆಚರಣೆ ಮಾಡ್ತೀವಿ.
ನಾನು ಶ್ರೀ ಬಸವೇಶ್ವರ ಪಬ್ಲಿಕೇಶನ್ ನಡೆಯಲ್ಲಿ ಚುಟುಕು ಸಾಹಿತ್ಯಕ್ಕೂ ನನಗೂ ಸಂಬಂಧ ಅಂದ್ರೆ ನಮ್ಮ ವಿ ಜಿ ಪಾಟೀಲ್ ವಿ ಜಿ ಪಾಟೀಲರು, ಶಾಂತಣ್ಣ ಕಡಿವಾಳ ಅವರು, ರಾಮು ಮುಲ್ಗಿ ಅವರು, ಗದಗ ಅಜ್ಜಾರು, ಕೃಷ್ಣಮೂರ್ತಿಯವರ ಪರಿಚಯ ಆಗಲು ಕಾರಣರಾದರು. ನಾನು ಕೂಡ ಸಾಹಿತ್ಯದ ಅಭಿರುಚಿ ಹೊಂದವನು. ನಮ್ಮ ತಂದೆ ರೋಣದಲ್ಲಿ ಮಾಕುಟೇಶ್ವರ ಪಬ್ಲಿಕೇಶನ್ ಅಡಿಯಲ್ಲಿ ಪಟಾಕ್ಷಿ ಪತ್ರಿಕೆಯನ್ನು ಹೊರಡಿಸ್ ಬಹಳ ಪ್ರಖ್ಯಾತವಾಗಿದ್ದ ಪತ್ರಿಕೆಯನ್ನ ಅವರು ಹೊರಡಿಸ್ತಾ ಇದ್ರು. ನಾವು ಕೂಡ Shri Basaveshwara rural education and development trust ಅನ್ನ ಪ್ರಾರಂಭ ಮಾಡಿ ಶ್ರೀ ಬಸವೇಶ್ವರ ಪಬ್ಲಿಕೇಶನ್ ಅಡಿಯಲ್ಲಿ ಶಿಕ್ಷಕ, ರಾಷ್ಟ್ರ ರಕ್ಷಕ, ಮಹಾತ್ಮ ಗಾಂಧೀಜಿ ಎಲ್ಲ ಕಾಲದ ವಿಸ್ಮಯ, ಹೀಗೆ ಹತ್ತು ಹಲವು ಕಾರ್ಯಗಳನ್ನು ಮಾಡುವುದಷ್ಟೇ ಅಲ್ಲ, ಒಂದು ಸುಮಾರು ಹದಿನಾಲ್ಕರಿಂದ ಹದಿನಾರು ವರ್ಷ ಪ್ರತಿಧ್ವನಿ ಪತ್ರಿಕೆಯನ್ನು ಕೂಡ ನಾನು ನಡೆಸಿಕೊಂಡು ಬಂದಿದ್ದೇನೆ. ನಮಗೆಲ್ಲ ಯುವಕರಿಗೆ ಪ್ರೇರಣಾಶಕ್ತಿ ಸ್ವಾಮಿ ವಿವೇಕಾನಂದ. ಸ್ವಾಮಿ ವಿವೇಕಾನಂದ ಅವರ ಹುಟ್ಟುಹಬ್ಬ ಇವತ್ತು. ರಾಷ್ಟ್ರೀಯ ಯುವ ದಿನಾಚರಣೆ ಅಂತ ನಾವೆಲ್ಲ ಯಾಕೆ ಆಚರಣೆ ಮಾಡ್ತಾ ಇದ್ದಾರೆ ಅಂದ್ರೆ, ಯುವಕರಿಗೆ ಅವರ ಚಿಂತನೆಗಳು, ಅವ್ರು ಮಾಡಿದಂಥ ಕಾರ್ಯಗಳು ಸದಾಕಾಲ ಪ್ರೇರಣೆ ಆಗಿರ್ಲಿ ಅಂತೇಳಿ ಸ್ವಾಮಿ ವಿವೇಕಾನಂದ ಅವರನ್ನ ನಾವು ನೆನೆಸ್ತಾ ಇದ್ದೀವಿ. ತಾಯಂದಿರು ನೋಡ್ರಿ, ಇವತ್ತು ನಮ್ಗೆಲ್ಲ ನಮ್ಮ ಸೋದರಿಯರು ನೆನಪಾಗ್ತದೆ. ಹಳ್ಳ್ಯಾಗ ನಾವೆಲ್ಲ ಹಳ್ಳಿಯಿಂದ ಬಂದವರು, ನನ್ನ ಸಂಬಂಧಿಕರು ಬಹಳ ಜನ ಇಲ್ಲಿದ್ದಾರೆ. ಇವರೆಲ್ಲ ಆದರ್ಶಮಯ. ನಮ್ಮ ಹಬ್ಬ ಹರಿದಿನಗಳು ಇವತ್ತು ನಶಿಸ್ತಾ ಇದ್ದಾವೆ. ಹಳ್ಳ್ಯಾಗ ಹಳ್ಳಿಯಿಂದ ಪ್ಯಾಟಿಗೆ ಬಂದ ರೈತ ಅಂತ ನಾನು ಒಂದು ಹಾಡು ಹೇಳ್ತಾ ಇದ್ದೆ. ಹಳ್ಳಿಯಿಂದ ಪ್ಯಾಟಿಗೆ ಬಂದ ರೈತ ಹಳ್ಳಿಗೆ ಬಂದು ಬುದ್ಧಿ ಕಲಿತ ಅಂತೇಳಿ ನಾವು ಹಳ್ಳ್ಯಾಗ ಅವಾಗ ಹಾಡು ಹೇಳ್ತಿದ್ವಿ. ಆಮೇಲೆ ಹೊಲ ಮಾರಿ ರೊಕ್ಕ ತಂದು ಚೈನಿ ಮಾಡಿದಂತೇಳಿ. ಈ ಪರಿಸ್ಥಿತಿಯನ್ನು ನಾವು ಮಕ್ಕಳು ಬುದ್ಧಿವಂತರಾಗ್ಲಿ, ಮಕ್ಕಳು ಜಾಣರಾಗ್ಲಿ, ನಾವು ಕಷ್ಟ ಪಟ್ಟಂತ ಕಷ್ಟಗಳನ್ನ ಮಕ್ಕಳಿಗೆ ಬೇಡ ಅಂತ ನಾವು ರೆಸಿಡೆನ್ಷಿಯಲ್ ಸ್ಕೂಲು, ಆಮೇಲೆ ಇಂಗ್ಲೀಷ್ ಮೀಡಿಯಮು, ಒಳ್ಳೊಳ್ಳೆ ಶಾಲೆಗೆ ನಾವು ಕಷ್ಟಪಟ್ಟು ಸೇರಿಸ್ತೀವಿ. ಆದ್ರೆ ಮಕ್ಕಳು ನಮ್ಮ ರಾಷ್ಟ್ರೀಯ ಹಬ್ಬಗಳನ್ನು ಬಹಳ ಮರಿತಾ ಇದ್ದಾರೆ. ತಂದೆ ತಾಯಿಗಳ ಬಗ್ಗೆ, ಸೋದರಿಯರ ಬಗ್ಗೆ, ವಿಶೇಷವಾಗಿ ಹಿರಿಯದಾದ ತಂದೆ ತಾಯಿಗಳ ಗೌರವ ಕಡಿಮೆ ಆಗ್ತದೆ. ಅದಕ್ಕೆ ನಾವು ಚುಟುಕು ಸಾಹಿತ್ಯದ ಮೂಲಕ ಸಾಹಿತಿಗಳಲ್ಲಿ ಒಂದು ಮನವಿ ನನ್ನದೊಂದು, ಚುಟುಕು ಸಾಹಿತ್ಯದ ಮೂಲಕ ಏನು ಹೇಳ್ತಿರ್ತೀವಿ ಅಂದ್ರೆ, ಆ ಅದು ಎರಡು ಲೈನಲ್ಲಿ ಇಡೀ ವಿಸ್ತಾರವಾದ ವಿವರಣೆ ಆ ಸಾಹಿತ್ಯದಲ್ಲಿ ಅಳವಡ್ಕೋಬೇಕು. ಅದಕ್ಕೆ ಚುಟುಕು ಸಾಹಿತ್ಯ ಅಂತಾರೆ. ಸಾಹಿತ್ಯ ನಾವು ಪುಸ್ತಕ ಗಟ್ಟಲೆ ಓದಿ ಹೇಳಿ ಇನ್ನೊಂದು ಹೇಳುವ ಬದಲಿ ಚುಟುಕದ್ರಲ್ಲಿ ಇಡೀ ವಿಸ್ತಾರವಾದ ವಿವರಣೆ ಹೊಂದಿದಂಥ ಸಾಹಿತ್ಯಕ್ಕೆ ಚುಟುಕು ಸಾಹಿತ್ಯ. ಬಟ್ ಸಾಹಿತ್ಯದಿಂದ ಏನು ದೊಡ್ಡ ದೊಡ್ಡ ರಾಜಕಾರಣಿಗಳು ದೇಶ ಸೇವೆ ಮಾಡ್ತೀನಿ ಅಂತ ಬರ್ತಾರ, ಅವ್ರಕ್ಕಿಂತ ಹೆಚ್ಚು ಒಳ್ಳೆಯ ಕೆಲಸ ಆಗ್ಬೇಕಾದ್ರೆ ಸಾಹಿತ್ಯದಿಂದ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ಸಾಹಿತ್ಯಕ್ಕೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಸಿಗಲಿ. ನಮ್ಮ ಚುಟುಕು ಸಾಹಿತ್ಯ ಸುಮಾರು ಹದಿನಾಲ್ಕು ವರ್ಷದಿಂದ ನಡೆಸ್ಕೊಂಡು ಬಂದಿದ್ದಾರೆ. ಚುಟುಕು ಸಾಹಿತ್ಯ ಇನ್ನೂ ಹೆಚ್ಚು ಹೆಚ್ಚು ಬೆಳೆಯಬೇಕು. ಆ ದಿಶೆಯಲ್ಲಿ ಸೋದರ ಸೋದರಿಯರ ಸಹಾಯ ಸಹಕಾರ ಇರಲಿ. ನಮ್ಮ ದೇಶದ ಸಂಸ್ಕೃತಿಗೆ ನಾವು ಹೆಚ್ಚು ಆದ್ಯತೆಯನ್ನು ಕೊಡೋಣ. ನನಗೆ ಸರ್ವಾಧ್ಯಕ್ಷನಾಗಿ ಆಯ್ಕೆ ಮಾಡುವುದಷ್ಟೇ ಅಲ್ಲ, ಚುಟುಕು ಚಿನ್ಮಯ ಪ್ರಶಸ್ತಿಯನ್ನು ಕೊಟ್ಟಿದ್ದೀರಿ. ನಾನು ತಮಗೆ ಸದಾಕಾಲ ಕೃತಜ್ಞತೆ ಆಗುವುದಷ್ಟೇ ಅಲ್ಲ, ನಮ್ಗೆ ಏನೇ ಜವಾಬ್ದಾರಿ ಒಪ್ಪಿಸ್ರಿ, ಶಾಂತಣ್ಣ ಕಡಿವಾಳ ಅವರು, ನಮ್ಮ ಕೃಷ್ಣಮೂರ್ತಿಯವರು, ವಿ ಜಿ ಪಾಟೀಲ್ರು, ರಮೇ ಡಾಕ್ಟರ್ ರಮೇಶ್ ಮಹಾದೇವಪ್ಪನವರು ಅಷ್ಟೇ ಅಲ್ಲ, ತಾವು ಯಾರೇ ಇರಲಿ, ಈ ಸಾಹಿತ್ಯಕ್ಕೆ ಸಂಬಂಧಿಸಿದಂಥ ಯಾವುದೇ ಕಾರ್ಯಕ್ಕೆ ನಾನು ಸದಾಕಾಲ ಪ್ರೋತ್ಸಾಹಿಸುತ್ತೇನೆ. ದತ್ತಿ ಕಾರ್ಯಕ್ರಮವನ್ನು ಪ್ರಾರಂಭಿಸುವುದಾಗಿ ಪ್ರಾಸ್ತಾವಿಕವಾಗಿ ಕೃಷ್ಣಮೂರ್ತಿಯವರು ಹೇಳಿದರು. ಅದ ದತ್ತಿ ನಮ್ಮ ನಾವು ಈ ಮಟ್ಟಕ್ಕೆ ಬೆಳೆಯಲು ಕಾರಣೀಭೂತರಾದಂಥ ನಮ್ಮ ತಂದೆ ತಾಯಿಯರ ಸ್ಮರಣಾರ್ಥಕವಾಗಿ ನಮ್ಮ ಡಾಕ್ಟರ್ ಶರಣಪ್ಪ ಕೊಟಗಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವು ಒಂದು ದತ್ತಿಯನ್ನ ಘೋಷಣೆ ಮಾಡುತ್ತೇನೆ ಅಂತ ಹೇಳಿ ಸರ್ವರಿಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಜೈ.
ನಾವು ಕಾಲೇಜ್ ಡೇಸ್ನಾಗ ಸಾರಿ ಡೇ ಮತ್ತು ಪ್ಯಾಂಟ್ ಡೇ ಎಲ್ಲ ಮಾಡ್ತಿದ್ವಿ. ಇವತ್ತು ನೀವು ಗ್ರೀನ್ ಡೇ ಸೆಲೆಬ್ರೇಷನ್ ಮಾಡಿದಿರ. ಮೊಟ್ಟ ಮೊದಲು ಎಲ್ಲ ಒಂದು ಮಹಿಳಾ ತಂಡಕ್ಕೂ ನಾವೆಲ್ಲ ಪುರುಷರು ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟೋಣ. ಸಂಕ್ರಮಣ ಇವತ್ತ ಆಗ್ಬಿಟ್ಟಿದೆ ಅನಿಸುತ್ತೆ. ನಮ್ಮ ಸ್ವಾಮಿ ವಿವೇಕಾನಂದರ ಜನ್ಮದಿನದಂದು ಜಯಂತಿಯಲ್ಲಿ ಇವತ್ತು ಇಷ್ಟೊಂದು ಅದ್ದೂರಿ ಕಾರ್ಯಕ್ರಮ, ಈ ಒಂದು ದತ್ತು ಆ, ನೀಡುವ ಒಂದು ದತ್ತಿ ಕಾರ್ಯಕ್ರಮಕ್ಕೆ ನಾನು ಸಹ ನಮ್ಮ ತಂದೆ ತಾಯಿಯವರ ಹೆಸರಿನಲ್ಲಿ ಅವ್ರು ಎಷ್ಟಂತಾರಷ್ಟ ದತ್ತಿ ಒಂದು ನಾನು ದೇಣಿಗೆಯನ್ನು ನೀಡ್ತೇನೆ ಅಂತ ಈ ವೇದಿಕೆಯ ಮೂಲಕ ಅವರಲ್ಲಿ ಹೇಳ್ಕೊಳ್ತಾ, ನಮ್ಮ ಉದ್ದೇಶ ಇಷ್ಟೇ, ಸಮಾಜಮುಖಿಯಾಗಿ ಸಮಾಜಕ್ಕಾಗಿ ನಮ್ಮನ್ನು ನಾವು ಬಳಸ್ಕೊಳ್ಬೇಕು. ಯಾಕಂದ್ರೆ ನಾನು ವಿಚಾರ ಮಾಡೋದಂದ್ರೆ ನಾವೆಲ್ಲರೂ ಮೇಣಬತ್ತಿ ಹೆಂಗಿರ್ಬೇಕಂತೆ. ನಾನು ಹೆಂಗ ಮೇಣಬತ್ತಿ ತನ್ನಂತ ಚುಟ್ಕೊಂಡು ಬೆಳಕು ಕೊಡ್ತದೆ, ಹಂಗ ನಾವು ಜನಕ್ಕಾಗಿ ಎಲ್ಲರೂ ಅಂತಾರೆ, ಏ ಸಮಾಜಕ್ಕೆ ಸಮಾಜ ಕಡೆಯಿಂದ ಕೇಳೋದು ಬಹಳಷ್ಟು ನೈಂಟಿ ಪರ್ಸೆಂಟ್. ಸಮಾಜಕ್ಕಾಗಿ ನಾವೇನು ಕೊಟ್ಟಿವಿ ಅನ್ನೋದು ಒಂದು ಹತ್ತೇ ಪರ್ಸೆಂಟ್. ಆ ಹತ್ತು ಪರ್ಸೆಂಟ್ ಏನಿದಿರ ಅದೆಲ್ಲ ನೀವೆಲ್ಲರೂ ಅಂತ ಈ ಸಂದರ್ಭ ನಾ ಹೇಳಕ್ ಬಹಳಷ್ಟು ಖುಷಿ ಆಗ್ತದೆ. ನಿಮ್ಮ ಈ ಒಂದು ಆ ಖುಷಿತನ ಆತು, ಮತ್ತೆ ಟೈಮಿಗೆ ಬರೋದಾತು. ಯಾಕಂದ್ರೆ ಇವು ಏನ್ ನಾವು ಬಿಟ್ಕೊಂತಿರ್ತೀವಿ, ಎಲ್ಲ ಬಿಟ್ಕೊಂತಿರ್ತೀವಿ, ಎಲ್ಲ ಹಳೇದನ್ನ ನೆನಪು ತರುವಾಗ ನೀವು ಮಾಡಿದಿರ. ಈ ಒಂದು ಚುಟುಕು ಸಾಹಿತ್ಯ ಪರಿಷತ್ತಿನ ವಿಶೇಷತೆನೇ ಅದು. ಯಾವುದು ಹಳೇದು ಮರೆಯಂಗಿಲ್ಲ, ಹೊಸಾದ್ ಬಿಡಂಗಿಲ್ಲ ಅನ್ನಂಗ ನಿಜವಾಗ್ಲೂ ಅಚ್ಚುಕಟ್ಟಾಗಿ ನೀವು ಮಾಡಿದಿರ.
ತೆನಿ ತೂಗತಾವ ಗಾಳಿ ಬೀಸುವಾಗ, ಏನ ಚಂದ ಬೆಳಿ ನಮ್ಮ ಹೊಲದಾಗ, ತೇನಿ ತೂಗತಾವ ಗಾಳಿ ಬೀಸುವಾಗ. ಏನ ಚಂದ ಬೆಳಿ ನಮ್ಮ ಹೊಲದಾಗ, ತೇನಿ ತೂಗತಾವ ಗಾಳಿ ಬೀಸುವಾಗ. ಮಾಗಿ ನಿಂತ ಪೈರ ನೋಡಿ ಮನಸ ಉಕ್ಕಿ ಬರ್ತೈತವ್ವ. ಮಾಗಿ ನಿಂತ ಪೈರ ನೋಡಿ ಮನಸ ಉಕ್ಕಿ ಬರ್ತೈತವ್ವ. ಹರ್ಷ ತುಂಬಿ ಹರಿತೈತಿ ಸುಗ್ಗಿ ದಿವಸ. ಹರ್ಷ ತುಂಬಿ ಹರಿತೈತಿ ಸುಗ್ಗಿ ದಿವಸ. ಹಕ್ಕಿ ಜೋಡಿ ಹಾಡಬೇಕು, ಗಾಳಿ ಜೋಡಿ ಓಡಬೇಕು. ಹಕ್ಕಿ ಜೋಡಿ ಹಾಡಬೇಕು, ಗಾಳಿ ಜೋಡಿ ಓಡಬೇಕು. ಸುತ್ತ ಚಂದ ನೋಡಬೇಕು ಏನು ಸರಸ. ಸುತ್ತ ಚಂದ ನೋಡಬೇಕು ಏನು ಸರಸ. ಏನ ಚಂದ ಬೆಳಿ ನಮ್ಮ ಹೊಲದಾಗ, ತೇನಿ ತೂಗತಾವ ಗಾಳಿ ಬೀಸುವಾಗ.
ಎಷ್ಟು ಖುಷಿ ಆಗ್ತದೆ ಅಂತಂದ್ರೆ, ನಾನು ಯಾವುದೋ ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಬಂದಿಲ್ಲ, ಯಾವುದೋ ಒಂದು ಹಳೆ ಮಹಾರಾಜರ ಆಸ್ಥಾನದಲ್ಲಿ ಯಾವುದೋ ಒಂದು ರಾಜ ಮಹಾರಾಜ ಕಾಲದ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಒಂದು ಮನೆ ಹಬ್ಬಕ್ಕೆ ಹೋಗ್ತಿದ್ದಿಲ್ಲ, ಅಷ್ಟು ಖುಷಿ ಆಗ್ತಾ ಇದೆ ನೋಡಿ. ಪ್ರತಿಯೊಬ್ಬರ ಕಣ್ಣು ಆ, ಕೋರೈಸ್ತದೆ ಅಂತಾರಲ್ಲ, ಹಾಗೆ ಬಹಳ ಸಂತೋಷ. ಏನ್ ವಿಶೇಷ? ಹೌದಾ? ಒಳ್ಳೆ ಹಾಡ್ಬೋದು ಅನ್ಸುತ್ತೆ.
ನಮ್ಮ ಹೊಲದಾಗ ತೆನಿ ತೂಗತಾವ ಗಾಳಿ ಬೀಸುವಾಗ. ಏನ ಚಂದ ಬೆಳಿ ನಮ್ಮ ಹೊಲದಾಗ, ತೆನಿ ತೂಗತಾವ ಗಾಳಿ ಬೀಸುವಾಗ. ಏನ ಚಂದ ಬೆಳಿ ನಮ್ಮ ಹೊಲದಾಗ, ತೆನಿ ತೂಗತಾವ ಗಾಳಿ ಬೀಸುವಾಗ. ಮಾಗಿನಿಂದ ಪೈರ ನೋಡಿ ಮನಸ ಉಕ್ಕಿ ಬರ್ತೈತವ್ವ. ಮಾಗಿನಿಂದ ಪೈರ ನೋಡಿ ಮನಸ ಉಕ್ಕಿ ಬರ್ತೈತವ್ವ. ಹರ್ಷ ತುಂಬಿ ಹರಿತೈತಿ ಸುಗ್ಗಿ ದಿವಸ. ಹರ್ಷ ತುಂಬಿ ಹರಿತೈತಿ ಸುಗ್ಗಿ ದಿವಸ.
ಸಂಕ್ರಾಂತಿ ಹಬ್ಬ ಬಂತು, ಸುಗ್ಗಿಯ ಸಿರಿಯ ತಂತು, ಸಂಕ್ರಾಂತಿ ಹಬ್ಬ ಬಂತು.
ಗೆಳತಿ ಸುಮ್ಮನ್ಯಾಕ ಕುಳತಿ, ಸುಗ್ಗಿ ಮಾಡೋಣ ಬಾರವ್ವ ಬಾರವ್ವ, ಸುಗ್ಗಿ ಮಾಡೋಣ ಬಾರವ್ವ ಗೆಳತಿ, ಸುಮ್ಮನ್ಯಾಕ ಕುಳತಿ, ಗೆಳತಿ ಸುಮ್ಮನ್ಯಾಕ ಕುಳತಿ. ಅಗ್ಗದ ಫಲಗಳ ಕೊಯ್ಯುವುದಕ್ಕೆ ಹೊಲದೊಳು, ಅಗ್ಗದ ಫಲಗಳ ಕೊಯ್ಯುವುದಕ್ಕೆ ಹೊಲದೊಳು, ಒತ್ತಿಲಿ ಕರೆದರೆ ಹಿಗ್ಗಿಲೆ ಹೋಗಿ ಸುಗ್ಗಿ ಮಾಡೋಣ ಬಾರವ್ವ.
ಹಬ್ಬ ಬಂತು, ಸುಗ್ಗಿಯ ಸಿರಿಯ ತಂತು, ಸಂಕ್ರಾಂತಿ ಹಬ್ಬ ಬಂತು, ಎಳ್ಳು ಬೆಲ್ಲ ತಂತು, ಸಂಕ್ರಾಂತಿ ಹಬ್ಬ ಬಂತು. ಊರ ಸೀಮೆ ನೋಡ, ಊರೂರ ಚೆಲುವ ನೋಡ, ಊರ ಸೀಮೆ ನೋಡ, ಊರೂರ
ಲಾ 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 ಲಾ. ಸಂಕ್ರಾಂತಿ ಸಂಕ್ರಾಂತಿಯ ಹೊಸ ವರುಷದ ಹಬ್ಬ ನಾಡಿಗೆ ಸಂಭ್ರಮ ತರಲಿ. ಸಂಕ್ರಾಂತಿಯ ಹೊಸ ವರುಷದ ಹಬ್ಬ ನಾಡಿಗೆ ಸಂಭ್ರಮ ತರಲಿ. ಬಳಲಿದ ಮನಕ್ಕೆ ಸಿಹಿಯನ್ನು ಎರೆದು, ಬಳಲಿದ ಮನಕ್ಕೆ ಸಿಹಿಯನ್ನು ಎರೆದು, ಭರವಸೆಯ ಬೆಳಕಾಗಲಿ, ಭರವಸೆಯ ಬೆಳಕಾಗಲಿ.
ಸಂಕ್ರಾಂತಿ ಹಬ್ಬ ಬಂತು, ಎಳ್ಳು ಬೆಲ್ಲ ತಂತು, ಸಂಕ್ರಾಂತಿ ಹಬ್ಬ ಬಂತು, ಸಂಕ್ರಾಂತಿ ಹಬ್ಬ ಬಂತು, ಸುಗ್ಗಿಯ ಸಿರಿಯ ತಂತು, ಸಂಕ್ರಾಂತಿ ಹಬ್ಬ ಬಂತು.
ಬಾರ ಬೇವಿನ ಮರದ ನೆರಳಿನಾಗ ಕಂಬ್ಳಿ ಹಾಸಿ ಕೂತುಕೊಂಡು ಊಟ ಮಾಡಿ ಎಳ್ಳು ಬೆಲ್ಲ ಹಂಚೋನು ಬಾರ, ಬೆಲ್ಲ ಸವಿಯೋನು ಬಾರ. ತಂದಾನಿ ತಾನೋ ತಂದನಾನೋ, ತಂದಾನಿ ತಾನೋ ತಂದನಾನೋ, ತಂದಾನಿ ತಾನೋ ತಂದನಾನೋ, ತಂದಾನಿ.